ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಹವಾಮಾನ ಬದಲಾವಣೆ ವಿಧೇಯಕ 2025 ಖಾಸಗಿ ವಿಧೇಯಕವನ್ನು ಸದನ ಮಂಡಿಸುತ್ತಿದ್ದೇನೆ. ಒಂದು 5 ನಿಮಿಷ ಕಾಲಾವಕಾಶ ಕೊಟ್ಟರೆ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ, ವಿವರವನ್ನು ಕೊಡೋಕ್ಕೆ ನೀಡ ಬಯಸುತ್ತೇನೆ. ಹವಾಮಾನ ಬದಲಾವಣೆ ತಡೆಯದಿದ್ದರೆ ಮಾನವ ಕುಲದ ಹಾಗೂ ಜೀವ ಸಂಕುಲ ವಿನಾಶವನ್ನು ಯಾರೂ ಸಹ ತಡೆಗಟ್ಟಲಾಗದು. ಈ ಬಗ್ಗೆ ಇಡೀ ದೇಶದಲ್ಲಿಯೇ ರಾಜ್ಯ ಶಾಸನಸಭೆಯಲ್ಲಿ ಮಂಡನೆಯಾಗುತ್ತಿರುವ ಪ್ರಥಮ ಹವಾಮಾನ ಬದಲಾವಣೆ ನಿಯಂತ್ರಣಕ್ಕಾಗಿರುವ ವಿಧೇಯಕವೆಂಬ ಹೆಮ್ಮೆ ಈ ಸದನಕ್ಕಾಗಿರುತ್ತದೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಕಂದಾಯ ಸಚಿವರು ಸದನದಲ್ಲಿ ಹೇಳಿಕೆ ನೀಡಿದಂತೆ 2000ನೇ ಇಸ್ವಿಯಿಂದ ಇಲ್ಲಿಯವರೆಗೆ 24 ವರ್ಷಗಳಲ್ಲಿ 17 ವರ್ಷಗಳನ್ನು ಬರಗಾಲ ವರ್ಷ ಎಂದು ಘೋಷಣೆ ಮಾಡಲಾಗಿರುತ್ತದೆ. ಇದು ಗಂಭೀರವಾದ ಸಮಸ್ಯೆವಾಗಿರುತ್ತದೆ. ಹವಾಮಾನ ಬದಲಾವಣೆ ಇಡೀ ವಿಶ್ವದ ಭಾರತದ ಸಮಸ್ಯೆಯಾಗಿರುತ್ತದೆ. ವಿಶ್ವದ ಎಲ್ಲ ಜನರು ಹಾಗೂ ಸರ್ಕಾರಗಳು ಹವಾಮಾನ ಬದಲಾವಣೆಯನ್ನು ತಡೆದು ನಮ್ಮ ಭೂಗ್ರಹವನ್ನು ವಾಸಯೋಗ್ಯವಾಗಿ ಉಳಿಸಿಕೊಳ್ಳಬೇಕಾಗಿರುತ್ತದೆ. ಹವಾಮಾನ ಬದಲಾವಣೆಯ ವೈಪರೀತ್ಯದಿಂದಾಗಿ ಜಾಗತಿಕ ತಾಪಮಾನ ಹೆಚ್ಚಾಗಿರುತ್ತದೆ. ಮಳೆ ಬೆಳೆಗಳು ಸಕಾಲದಲ್ಲಿ ಆಗದೆ ಜನರು ವಿಪರೀತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ನಮ್ಮ ದೇಶದ GDPಯ ಮೊದಲ ವಲಯ ಎಂದರೆ ಅದು ವ್ಯವಸಾಯ ಹಾಗೂ ನಮ್ಮ ದೇಶದ ಒಟ್ಟು GDPಯಲ್ಲಿ 16ರಿಂದ 18% ಕೊಡುಗೆ ಕೃಷಿಯದ್ದು.
ಯಾರು ಮಾತಾಡ್ತಾರೆ?
ಹವಾಮಾನ ಬದಲಾವಣೆಯಿಂದ ಪ್ರಸ್ತುತ ಆಗುತ್ತಿರುವ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಹಾಗೂ ಪ್ರಕೃತಿ ವಿಕೋಪದ ಕಾರಣದಿಂದ ಉತ್ಪಾದನೆ ಕಡಿಮೆಯಾಗುತ್ತಿದೆ.
ನಾಲ್ಕು ಸೆಷನ್ ಅದು ಖಾಲಿ ಅದು.
ಉತ್ಪಾದನೆ ಕಡಿಮೆಯಾದಾಗ ಆಹಾರ ಅಭಾವ, ಆರ್ಥಿಕ ಕುಂಠಿತ ಹಾಗೂ ಇನ್ನಿತರ ದುಷ್ಪರಿಣಾಮಗಳು ಉಂಟಾಗುತ್ತವೆ. 1ರಿಂದ 2 ಡಿಗ್ರಿ ಸೆಂಟಿಗ್ರೇಡ್ ಹವಾಮಾನ ಹೆಚ್ಚಾದರೆ ನಮ್ಮ ವ್ಯವಸಾಯದ ಉತ್ಪಾದನೆ ಮೇಲೆ 10ರಿಂದ 20% ಕಡಿಮೆಯಾಗಿರುತ್ತದೆ. ಹವಾಮಾನ ಬದಲಾವಣೆಯಿಂದ ಉಂಟಾಗುವ ಸೈಕ್ಲೋನ್, ಬರ, ಕಾಡ್ಗಿಚ್ಚು ಈ ರೀತಿಯ ಉಂಟಾಗುವ ಪ್ರಕೃತಿ ವಿಕೋಪದಿಂದ
ಪಾಸ್ ಮಾಡೋದು ಯಾವಾಗ?
ಮಂಡಿಸೋದೇ ಫಸ್ಟ್ ಪಾಸ್ ಅಲ್ಲ, ಫಸ್ಟ್ ಮಂಡನೆ ಮಾಡೋದಕ್ಕೆ.
ರಸ್ತೆ, ಕಟ್ಟಡಗಳು, ಬ್ರಿಡ್ಜ್ಗಳಿಗೆ ತೊಂದರೆಯಾಗುವ ಸಂಭವವಿದೆ.
ನೆಕ್ಸ್ಟ್
ಮತ್ತೆ ಪಾಸ್ ಮಾಡಲಿಕ್ಕೆ
ಈ ರೀತಿ ಉಂಟಾದ
ಪಾಸ್ ಎಲ್ಲ
ಯಾವಾಗ?
ತೊಂದರೆಗಳಿಂದ ಇವುಗಳ ಪುನರ್ ನಿರ್ಮಾಣಕ್ಕೆ ಬಳಸುವ ವೆಚ್ಚ
ನೆಕ್ಸ್ಟ್ ಸೆಷನ್ನೇ ಆಗೋದು.
ಅವ್ರು ನಾಲೆಜ್ ತಗೊಳ್ಳಿಕ್ಕೆ ಆಗುದಿಲ್ಲ,
ಹೆಚ್ಚಾಗುತ್ತದೆ. ಹವಾಮಾನ ಬದಲಾವಣೆಯಿಂದ ಜಾಗತಿಕ ತಾಪಮಾನ ಹೆಚ್ಚಾದಂತೆಲ್ಲ ಕಾರ್ಮಿಕ
ಚರ್ಚೆ ಇರ್ತದ.
ಯಾಕೆಂದರೆ ಇದಕ್ಕೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್, ಗವರ್ನರ್ ಆರ್ಡ್ರು ಅದು ಇದೆಲ್ಲ ಇರುತ್ತೆ ಟೆಕ್ನಿಕಲ್.
ವರ್ಗವು ಉತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳುವ ಸಮಯ ಕಡಿಮೆಯಾಗಿ ದೇಶದಲ್ಲಿ ಉತ್ಪಾದನೆಯು ಕುಂಠಿತವಾಗಿ ಆರ್ಥಿಕ ಹಿಂಜರಿತವಾಗುವ ಸಂಭವವಿದೆ.
ಓಕೆ,
ಉದಾಹರಣೆ, ಈಗ ಕಲಬುರಗಿಯಲ್ಲಿ ಜಾಗತಿಕ ತಾಪಮಾನದ ಹೆಚ್ಚಾಗಿ ಕೆಲಸ ಅವಧಿಯನ್ನು ಬದಲಾವಣೆ ಮಾಡಲಾಗಿದೆ. ಹವಾಮಾನ ಬದಲಾವಣೆಯಿಂದ ಜಾಗತಿಕ ತಾಪಮಾನ ಹೆಚ್ಚಾಗದಂತೆಲ್ಲ ಹೆಚ್ಚಾಗಿ ಇಂಧನ ಬಳಸುವ ಪರಿಸ್ಥಿತಿ ಎದುರಾಗುತ್ತದೆ. ಹವಾಮಾನ ಬದಲಾವಣೆಯ ಪ್ರಭಾವದಿಂದ ರೋಗಗಳು ಹರಡುವ ಸಂಖ್ಯೆ ಹೆಚ್ಚಾಗುತ್ತದೆ. ಈ ರೀತಿ ಹರಡುವ ರೋಗಗಳಿಗೆ ನಿವಾರಣೆಗೆ ಸರ್ಕಾರ ಬೊಕ್ಕಸದಿಂದ ವೆಚ್ಚ ಭರಿಸುವ ಹಿನ್ನೆಲೆಯಲ್ಲಿ ದೇಶದ ಆರ್ಥಿಕತೆಯ ಮೇಲೆ ಹೊಡೆತ ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ಸಂಭವಿಸುವ ನೈಸರ್ಗಿಕ ವಿಕೋಪಗಳನ್ನು ವಿಮಾ ಹಕ್ಕುಗಳು ಮತ್ತು ಪ್ರೀಮಿಯಂ ಹೆಚ್ಚಿಸುತ್ತವೆ ಮತ್ತು ಇದರಿಂದ ಆರ್ಥಿಕ ಅಸ್ಥಿರತೆ ಉಂಟಾಗುತ್ತದೆ. ಇದರಿಂದ ಪರಿಹಾರ ಪ್ಯಾಕೇಜುಗಳು ಮತ್ತು ಸಬ್ಸಿಡಿಗಳ ಮೇಲೆ ಸರ್ಕಾರದ ಖರ್ಚು, ಸಾಲದ ಹೊರೆ ಹೆಚ್ಚಾಗುತ್ತದೆ.
ಓಕೆ,
ಹವಾಮಾನ ಬದಲಾವಣೆಯಿಂದ ಏನು ಡಾಮಿನೋ ಎಫೆಕ್ಟ್ ಅಂದು ಉದಾಹರಣೆ ಒಂದು ಕೊಡೋಕೆ ಇಷ್ಟಪಡ್ತೀನಿ. ಅತಿವೃಷ್ಟಿಯಿಂದ, ಅನಾವೃಷ್ಟಿಯಿಂದ ಬೆಳೆಗಳ ಈಲ್ಡ್ ಕಡಿಮೆ ಅಥವಾ ಬೆಳೆಗಳೇ ಇಲ್ಲದಂತಾಗುತ್ತವೆ. ಇದರಿಂದ ರೈತರ ಆರ್ಥಿಕ ಪರಿಸ್ಥಿತಿ ಕುಸಿಯುತ್ತದೆ, ಜೀವನ ನಿರ್ವಹಣೆ ಕಷ್ಟವಾಗುತ್ತದೆ, ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ, ಇತರೆ ಖರ್ಚುಗಳಿಗೆ ಹಣ ಇಲ್ಲವಾದಂತಾಗುತ್ತದೆ. ನಿರುದ್ಯೋಗ ಸೃಷ್ಟಿಯಾಗಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತವೆ. ಇದರಿಂದ ಏನು ಲೋಕಲ್ ಎಕಾನಮಿಗೆ ಕುಸಿತ ಆಗುತ್ತದೆ. ಹವಾಮಾನ ಬದಲಾವಣೆಯಿಂದ ಈಗಾಗಲೇ ಕರ್ನಾಟಕ ಸರ್ಕಾರಕ್ಕೆ ಸಾವಿರಾರು ಕೋಟಿ ನಷ್ಟ ಉಂಟಾಗಿದೆ ಹಾಗೂ ಜನಜೀವನ ಅಸ್ತವ್ಯಸ್ತಗೊಳಿಸಿದೆ. ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳದಿದ್ದರೆ ವಿಶ್ವ ಬ್ಯಾಂಕ್ ಮತ್ತು IMF ಪ್ರಕಾರ 2050ನೇ ಇಸ್ವಿಗೆ ಗ್ಲೋಬಲ್ GDPಗೆ 18% ಕಡಿಮೆಯಾಗುವ ಸಂಭವವಿದೆ. ಇಲ್ಲಿಯವರೆಗೆ ನಾನು ಜಾಗತಿಕ ತಾಪಮಾನದಿಂದ ಉಂಟಾಗುವ ಕೆಲವು ಸಮಸ್ಯೆಗಳ ಬಗ್ಗೆ ಸದನಕ್ಕೆ ತಿಳಿಸಿದ್ದೇನೆ.
ಆಯ್ತು ದರ್ಶನ್, ಬೇಗ ಫಾಸ್ಟ್ ಫಾಸ್ಟ್.
ಈಗ ಈ ಸಮಸ್ಯೆಗಳಿಂದ ಪರಿಹಾರ ಕಂಡುಕೊಳ್ಳುವ ಚರ್ಚೆಯು ಈ ಸದನದಲ್ಲಿ ಆಗಬೇಕು. ಹವಾಮಾನ ಬದಲಾವಣೆ ಸಚಿವಾಲಯ ಸ್ಥಾಪಿಸುವುದು ಈ ವಿಧೇಯಕದ ಮೂಲ ಉದ್ದೇಶವಾಗಿದೆ. ಈ ಸಚಿವಾಲಯದ ಮೂಲಕ ಸರ್ಕಾರದ ಎಲ್ಲ ಇಲಾಖೆಗಳು ಈ ಸಚಿವಾಲಯದೊಂದಿಗೆ ಸಮನ್ವಯ ಸಾಧಿಸಿ ತಮ್ಮ ಇಲಾಖೆಗಳ ಅಡಿಯಲ್ಲಿ ರೂಪಿಸುವ ಯಾವುದೇ ಯೋಜನೆಗಳು ಈ ಸಚಿವಾಲಯ
ಆಯ್ತು ಮಿನಿಸ್ಟರ್ ಅವರೇ.
ದರ್ಶನ್ ಅವರೇ, ತಾವು ಇದನ್ನ ಮಂಡನೆ ಮಾಡ್ತಾ ಇದ್ದೀರಿ. ಈಗ ಇದನ್ನ ತಾವು ಮತ್ತೆ ಚರ್ಚೆಗೆ ಬರುವಂಥ ಸಂದರ್ಭದಲ್ಲಿ ಪೂರ್ಣ ಎಕ್ಸ್ಪ್ಲೇನ್ ಮಾಡಿರಂತ.
ಇವಾಗ ಮಾಡೋದ್ರ ಅದಕ್ಕೆ.
ಈ ಕರ್ನಾಟಕ ಹವಾಮಾನ ಬದಲಾವಣೆ ವಿಧೇಯಕ ಏನು ಖಾಸಗಿ ವಿಧೇಯಕವನ್ನು ತಾವು ತಂದಿದ್ದೀರಿ, ಇದೊಂದು ಅತ್ಯಂತ ಮಹತ್ವದ ವಿಷಯದ ಮೇಲೆ ತಾವು ತಂದಿದ್ದೀರಿ.
ಓಕೆ,
ಮಾನ್ಯ ಸಚಿವರೇ, ಮಾನ್ಯ ಸಚಿವರೇ, ಒನ್ ಸೆಕೆಂಡ್, ಒನ್ ಸೆಕೆಂಡ್.
ಈಗಾಗಲೇ ಇದರೊಳಗೆ ಈ
ಸಚಿವರು ಮಾತಾಡ್ಲಿ.
ಕಾರ್ಬನ್ ಬಜೆಟ್ ಮೊದಲು ಮಾಡಿಕೊಂಡು ಎಲ್ಲವನ್ನ ಮಂಡನೆ ಮಾಡಿದ್ದಾರೆ.
ಅಲ್ಲ, ಚರ್ಚೆ ಅಲ್ಲ.
ಆದ್ದರಿಂದ ನಾನು ನಿಮಗೆ ಅಭಿನಂದಿಸ್ತೀನಿ. ಇದ್ರ ಬಗ್ಗೆ ಚರ್ಚೆ ಆಗಬೇಕು, ವಿಷಯ ಚರ್ಚೆ ಆಗಲಿ.
ಕರ್ನಾಟಕ ಹವಾಮಾನ ಬದಲಾವಣೆ
ಅಧ್ಯಕ್ಷರೇ, ಒಂದ್ second, one second, one second, one second, ಒಂದೇ ಸೆಕೆಂಡ್. ನಾನು ಮಾನ್ಯ ಸಚಿವರಲ್ಲಿ, ಸಾರಿ, ಶಾಸಕರಲ್ಲಿ ಮನವಿ ಮಾಡ್ತದ್ದು, no, let him, he's brought a very good point.
ಅಲ್ಲಿ ಚರ್ಚೆಯಲ್ಲಿ ಮಂಡನೆ ಮಾತ್ರ ಶರತ್.
ಒಳ್ಳೆ ಒಳ್ಳೆ ಅಂಶ ಅಂತಂದಿದ್ದಾರೆ.
ಹೌದು,
ಸರಿ, 5 ನಿಮಿಷ 2 ನಿಮಿಷ ಮುಗಿಸ್ತೀನಿ
ಒಂದು ದರ್ಶನ್, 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 Darshan,
ಅಲ್ಲ, ಈಗ ಸಚಿವರು ನಿಮ್ಮನ್ನು ಅಭಿನಂದಿಸಿ ಆಯ್ತು, ಇದಾಯ್ತು. Darshan, you can give to the press direct.
sir. Sir, give me 2 minutes.
Darshan,
ಈಗ ಆಲ್ರೆಡಿ ಅವರ ಅಭಿನಂದನೆ ಸಲ್ಲಿಸಿ
Darshan
ಅಲ್ಲ, ನೀವು
ಆಯ್ತು,
Darshan,
ಇಲ್ಲ ಸರ್, ಅದು
ಅದ್ರ ಬಗ್ಗೆ ಡೀಟೇಲ್ ಚರ್ಚೆ ಆಗಲಿ.
ಸಚಿವರ ಅಭಿನಂದನೆ ಸಲ್ಲಿಸಿ ಆಯ್ತು.
Darshan,
ಇಲ್ಲ ಸರ್, ಇದನ್ನ
Next will come.
Darshan, ಒಂದಲ್ಲ, ಒಂದ್ ಸೆಕೆಂಡ್.
sir, just give me 1 second.
ತಾವು ಒಳ್ಳೆ ಅಂಶ ತಂದಿದ್ದೀರಾ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಈ ಒಂದು ಹವಾಮಾನ ಬದಲಾವಣೆ ಬಗ್ಗೆ ಒಂದು ಸೆಂಟರ್ ಆಫ್
ಇಲ್ಲ, ಅವನಿಗೆ
ಪಾಟೀಲ್ರೆ, ಮಂಡನೆನೋ ಇದು ಬಿಲ್ ಪಾಸ್ ಮಾಡ್ತಾ ಇದ್ದೀರಾ ಇದು?
ಎಕ್ಸಲೆನ್ಸ್ ಸ್ಥಾಪನೆ ಮಾಡಕ್ಕೆ
ಇಲ್ಲ ಸರ್, ಇಲ್ಲ ಸರ್, ಇದನ್ನ
ಇಲ್ಲ, ಮಂಡನೆ.
ಮತ್ತೆ ಮಂಡನೆಗೆ ಯಾಕೆ ಇದೆಲ್ಲ ಹೇಳ್ತೀರ?
ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ಒಂದು
ಆಮೇಲೆ ಹೇಳ್ಬೇಕು. ಒಂದು ರೂಲ್ಸ್ ಫಾಲೋ ಮಾಡಿ, ರೂಲ್ಸ್ ಏನಿದೆ ಫಾಲೋ
ಸಾಹೇಬರು ಅಭಿನಂದನೆ
ಶರತ್,
ಮಾಡಿ,
ಸಲ್ಲಿಸಿದ್ರು ಕಾನೂನು ಸಚಿವರು.
ಇಲ್ಲ ಅಶೋಕಣ್ಣ, ಇದು.
ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್.
ರೂಲ್ಸ್ ಫಾಲೋ ಮಾಡಿ,
ಆಯ್ತು.
ನೆಕ್ಸ್ಟ್ ಚರ್ಚೆಗೆ ಅವಕಾಶ ಕೊಡ್ತಾರೆ,
ಆಮೇಲೆ ಏನ್ ಹೇಳ್ತೀರಾ?
ದರ್ಶನ್, ತಾವು ಹೇಳಿದ್ದೀರಿ, ನಿಮ್ಮನ್ನು ಅಭಿನಂದನೆ ಸಲ್ಲಿಸಿದ್ದಾರೆ.
ಮಂಡನೆ ಮಾಡುವಾಗ ಏನ್ ಹೇಳ್ತೀರಾ?